ಹಲೋ ಎವ್ರಿವನ್, 48ನೇ ಪ್ರಶ್ನೆಯನ್ನ ನೋಡೋಣ. 4, -1 ಮತ್ತು -2, -3 ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ತ್ರೈಭಾಜಕ ಬಿಂದುಗಳ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ. ಇಲ್ಲಿ ಕೊಟ್ಟಿರುವಂತಹದ್ದು ಎರಡು ಬಿಂದು ಎ ಬಿ ಅಂತ ತಗೊಳ್ಳೋಣ. ಹಾಗೆ ಇಲ್ಲಿಂದ ಇಲ್ಲಿಗೊಂದು ಸರಳ ರೇಖೆ ಇದೆ, ರೇಖಾಖಂಡ. ಇದನ್ನ ತ್ರೈಭಾಜಕ ಅಂತ ಅಂದ್ರೆ ಅರ್ಥ ಮೂರು ಸಮಭಾಗಗಳಾಗಿ ವಿಂಗಡಣೆ ಮಾಡಿದ್ರೆ ಅದು ತ್ರೈಭಾಜಕ ಆಗಿರತ್ತೆ. ಸೊ ಈಗ ಎ ಬಿ ಈ ಎರಡು ಬಿಂದುವಿನ ನಡುವೆ ಇದನ್ನ ಮೂರು ಭಾಗವಾಗಿ ನಾವು ಮೂರು ಸಮಭಾಗವಾಗಿ ಮಾಡಿದ್ರೆ ಪ್ರತಿಯೊಂದು ಭಾಗವು ಒಂದು ಅಳತೆಯನ್ನ ಹೊಂದಿರತ್ತೆ, ಒಂದು ಮಾನವನ್ನ ಹೊಂದಿರತ್ತೆ ಅಲ್ವಾ? ಮೂರು ಸಮಭಾಗ ಆಗ್ತಾ ಇದೆ. ಹಾಗಾಗಿ ಇವೆಲ್ಲರ ಮಧ್ಯೆ ಅನುಪಾತ ನಾವು ತಗೊಂಡ್ರೆ 1:1:1ರಲ್ಲಿ ಇದು ಪ್ರತಿಯೊಂದು ಬಿಂದುವು ಸಹ ಕಟ್ ಮಾಡ್ತಾ ಇರತ್ತೆ. ಈಗ ಇದನ್ನ ಪಿ ಮತ್ತೆ ಕ್ಯೂ ಅಂತ ತಗೊಳ್ಳೋಣ. ನಮ್ಗೆ ಇದರ ನಿರ್ದೇಶಾಂಕಗಳು ಗೊತ್ತಿಲ್ಲ, ಆದ್ರೆ ಇಲ್ಲಿ ಯಾವ ಅನುಪಾತದಲ್ಲಿ ಕಟ್ ಮಾಡ್ತಾ ಇದೆ ಅನ್ನೋದು ನಾವು ಗೆಸ್ ಮಾಡಬಹುದು. Because A B ಅನ್ನ ಮೂರು ಸಮಭಾಗಗಳಾಗಿ ಕಟ್ ಮಾಡ್ತಾ ಇದೆ ಈ ಬಿಂದುಗಳು, ಹೌದಾ? ಈಗ ಕ್ಯೂ ಬಿಂದುವನ್ನ ನಾವು ಸದ್ಯಕ್ಕೆ ಅದನ್ನ ಇಗ್ನೋರ್ ಮಾಡಿದ್ರೆ, ಬರೀ ಪಿ ಬಿಂದುವನ್ನ ನಾವು ತಗೊಂಡ್ರೆ ಏನಾಗತ್ತೆ? ಪಿ ಬಿಂದು ಅಂತ ತಗೊಂಡ್ರೆ ಈ ಒಂದು ಪಿ ಬಿಂದು ಎ ಬಿ ಅನ್ನ ಯಾವ ಅನುಪಾತದಲ್ಲಿ ಕಟ್ ಮಾಡ್ತಾ ಇದೆ? 1:2, ಹೌದಾ? ಸೊ ಎ ಮತ್ತೆ ಬಿ ಗಳ ನಿರ್ದೇಶಾಂಕ ಗೊತ್ತಿದೆ. ಸೊ ಮೊದಲಿಗೆ ಪಿ ಬಿಂದುವಿನ ನಿರ್ದೇಶಾಂಕವನ್ನ ಕಂಡುಹಿಡಿಯೋಣ. ಸೂತ್ರ ಏನು? M1x2 plus M2x1 divided by M1 plus M2, comma M1y2 plus M2y1 divided by M1 plus M2. So ಈಗ ನಮಗೆ M1 ಬೆಲೆ 1 ಹಾಗೆ M2 ಬೆಲೆ 2 ಅನ್ನೋದು ಇಲ್ಲಿಂದ ಗೊತ್ತಾಗ್ತಾ ಇದೆ. ಇಲ್ಲಿ ನಾವು ಈ ಒಂದು ಪಿ ಬಿಂದುವಿನ ನಿರ್ದೇಶಾಂಕ ಲೆಕ್ಕ ಹಾಕೋ ಸಲುವಾಗಿ ಕ್ಯೂ ಅನ್ನ ಸದ್ಯಕ್ಕೆ ಕನ್ಸಿಡರ್ ಮಾಡ್ತಾ ಇಲ್ಲ, ಅದನ್ನ ಬಿಟ್ಟು ಬರೀ ಪಿ ಒಂದನ್ನೇ ತಗೊಂಡಿದ್ದೀವಿ. ನಂತರ ಕ್ಯೂ ಬಿಂದುವಿನ ಮಾಡೋಣ. M1 ಬೆಲೆ 1, x2 ಬೆಲೆ ಏನಾಗತ್ತೆ? ಬಿ ಬಿಂದುವಿನ ನಿರ್ದೇಶಾಂಕ ಸೊ ಇದು 1 ಗುಣಿಸು x2 ಅಂತ ಅಂದ್ರೆ -2 ಪ್ಲಸ್ m2 ಬೆಲೆ 2, x1 ಬೆಲೆ 4 ಡಿವೈಡೆಡ್ ಬೈ 1 ಪ್ಲಸ್ 2. ಅದೇ ರೀತಿ m1 1, y2 ಬೆಲೆ -3 ಪ್ಲಸ್ m2 ಬೆಲೆ 2, y1 ಬೆಲೆ 1 ಡಿವೈಡೆಡ್ ಬೈ 1 ಪ್ಲಸ್ 2. ಸೊ ಇದೇನಾಗತ್ತೆ? 1 ಗುಣಿಸು -2 ಅಂತ ಅಂದ್ರೆ -2, 2 ಗುಣಿಸು 4 ಅಂತ ಅಂದ್ರೆ 8 ಆಯಿತು ಬೈ 3. ಹಾಗೆ 1 ಗುಣಿಸು -3 ಅಂತ ಅಂದ್ರೆ -3, ಹಾಗೆ 2 ಗುಣಿಸು 1 ಅಂತ ಅಂದ್ರೆ ಪ್ಲಸ್ 1 ಬೈ 3. ಸೊ ಇದೇನಾಗತ್ತೆ? -2 ಪ್ಲಸ್ 8 ಅಂತ ಅಂದ್ರೆ ಪ್ಲಸ್ 6 ಬೈ 3. ಹಾಗೆ ಇಲ್ಲಿ ಮೈನಸ್ ಒಂದಿದೆ, y1 ಬೆಲೆ -1, ಇದು 2 ಗುಣಿಸು -1 ಆಗಿರತ್ತೆ. ಸೊ ಇದು -2 ಆಗಿರತ್ತೆ. -3 ಮೈನಸ್ 2 ಅಂತ ಅಂದ್ರೆ -5 ಬೈ 3. ಸೊ ಇದು ಪಿ ಬಿಂದುವಿನ ನಿರ್ದೇಶಾಂಕ ಆಗಿದೆ. ಅದೇ ರೀತಿ ಈಗ ಇಲ್ಲಿ ನಾವು ಪಿ ಬಿಂದುವಿನ ಬದಲಿಗೆ ಕ್ಯೂ ಬಿಂದುವನ್ನ ತಗೊಳ್ಳೋಣ. ಈ ಪಿ ಬಿಂದುವಿನ ಬದಲಿಗೆ ಕ್ಯೂ ಬಿಂದುವನ್ನ ತಗೊಂಡ್ರೆ ಏನಾಗತ್ತೆ? ಇಲ್ಲಿ ಕ್ಯೂ ಬಿಂದುವನ್ನ ತಗೊಂಡ್ರೆ ಆಗ AQ ಮತ್ತೆ QB ಅನ್ನ ನೀವು ತಗೊಂಡಾಗ ಇಲ್ಲಿ 2:1 ಆಗತ್ತೆ. ಅನುಪಾತದಲ್ಲಿ ಬದಲಾವಣೆಯನ್ನ ನಾವು ನೋಡಬಹುದು. ಸೊ ಇದು 2:1 ಆಗತ್ತೆ. ಯಾಕಂದ್ರೆ ನಾವು ಕ್ಯೂ ಬಿಂದುವನ್ನ ತಗೊಳ್ತಾ ಇದ್ದೀವಿ. AQ 2ರಷ್ಟಿದೆ, QB ಯ 2ರಷ್ಟು AQ ಇದೆ. ಸೊ ಇದು 2:1 ಆಗತ್ತೆ. ಈಗ ನಾವು ಕ್ಯೂ ಬಿಂದುವಿನ ನಿರ್ದೇಶಾಂಕವನ್ನ ಕಂಡುಹಿಡಿಯೋಣ. M1 x2 plus m2 x1 divided by m1 plus m2 comma m1 y2 plus m2 y1 divided by m1 plus m2.
ಇದೇನಾಗುತ್ತೆ? M1 ಬೆಲೆ ಈಗ 2 ಆಗಿದೆ. X2 ಬೆಲೆ -2, M2 ಬೆಲೆ 1, X2 ಬೆಲೆ X1 ಬೆಲೆ 4 ಡಿವೈಡೆಡ್ ಬೈ 1, 2 ಪ್ಲಸ್ 1 ಈಗ. ಹಾಗೆ M1 ಬೆಲೆ 2, Y2 ಬೆಲೆ -3, ಹಾಗೆ M2 ಬೆಲೆ 1, M1 ಬೆಲೆ -1. ಸೊ 2 ಪ್ಲಸ್ 1 ಅಂತ ನಾವು ನೋಡಬಹುದು. ಸೊ ಇದೇನಾಗ್ತಾ ಇದೆ? 2 ಗುಣಿಸು -2 ಅಂತ ಅಂದ್ರೆ -4, ಇಲ್ಲಿ +4 ಬರುತ್ತೆ. ಆಮೇಲೆ 2 ಪ್ಲಸ್ 1 3 ಆಗಿದೆ. ಹಾಗೆ 2 ಮೈನಸ್ 3 ಅಂತ ಅಂದ್ರೆ -6, ಪ್ಲಸ್ 1 ಗುಣಿಸು -1 ಆದಾಗ ಇದು -1 ಬರುತ್ತೆ, ಬೈ 3 ಅನ್ನೋದನ್ನ ನಾವಿಲ್ಲಿ ನೋಡಬಹುದು. ಸೊ ಈ -4 ಪ್ಲಸ್ 4 0 ಆಗತ್ತೆ. ಸೊ ಇದೇನಾಗ್ತಾ ಇದೆ? 0/3 ಅಂತ ಬರುತ್ತೆ. ಇದು -7/3 ಅಂತ ಬರುತ್ತೆ. ಹಾಗಾಗಿ 0/3 ಅಂತ ಅಂದ್ರೆ 0, -7/3. ಇದು ಕ್ಯೂ ಬಿಂದುವಿನ ನಿರ್ದೇಶಾಂಕಗಳಾಗಿರುತ್ತೆ. ಹಾಗೆ ಇದು ಪಿ ಬಿಂದುವಿನ ನಿರ್ದೇಶಾಂಕಗಳು.